ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರ ವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ದಲಿತ ಕುಟುಂಬದವರ ಮನೆಯನ್ನು ಧ್ವಂಸ ಮಾಡಿ ಮಾರಣಾಂತಿಕ ಹಲ್ಲೆ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದಲ್ಲಿ ಈ ಘಟನೆ. ಮೇಘನಾ ಸಂದೀಪ್ ಕುಲಕರ್ಣಿ ಇವರಿಂದ ದಲಿತರ ಮೇಲೆ ಹಲ್ಲೆ. 10ರಿಂದ 15 ಜನ ಮುಸುಕುದಾರಿ ಗುಂಡಾಗಳಿಂದ ಈ ದಲಿತ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ. ಜಮೀನಿನ ವಿವಾದ ಕೋರ್ಟಿನಲ್ಲಿ ಕೇಸ್ ಚಾಲು ಇದ್ದರೂ ಕೂಡ ಮೇಘನಾ ಗುಂಡಾಗಳನ್ನು ಕರೆದುಕೊಂಡು ಹೋಗಿ ಮನೆಯನ್ನು ನಾಶಪಡಿಸಿ ಕೆಂಪವ್ವ ತಳವಾರ್ 70 ವಯಸ್ಸಿನ ವೃದ್ಧೆಯನ್ನು ಕಟ್ಟಿಗೆಯಿಂದ ಹೊಡೆದು ಗಾಯಗೊಳಿಸಿದ್ದಾರೆ. ಮನೆಯಲ್ಲಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಫೋಟೋ ಹಾಗೂ ಮನೆಯ ಮೇಲೆ ಇದ್ದ ನೀಳ ಧ್ವಜವನ್ನು ತೆಗೆದುಕೊಂಡು ಹೋಗಿದ್ದಾರೆ. ದಲಿತರ ಮನೆಯನ್ನು 90%ರಷ್ಟು ನಾಶಪಡಿಸಿದ್ದಾರೆ. ಈ ಘಟನೆ ದಿನಾಂಕ 11-6-2024 ಮಂಗಳವಾರ, ಅಂದರೆ ನಿನ್ನೆ ಮಧ್ಯಾಹ್ನ 12:30 ಗಂಟೆಗೆ ಸಮಯದಲ್ಲಿ ನಡೆದಿದೆ. ನಂತರ ಸಂಕೇಶ್ವರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಾಲ ವಿಳಂಬ ಮಾಡಿ ರಾತ್ರಿ 9 ಗಂಟೆ ಸಮಯದಲ್ಲಿ ಈ ಜಾಗಕ್ಕೆ ಬಂದಿರುತ್ತಾರೆ. ಇದಕ್ಕೆ ಕಾರಣ ಏನು ನೋಡೋಣ. ಅಪರಾಧಿಗಳಿಗೆ ಕಾನೂನು ರೀತಿ ಶಿಕ್ಷೆ ಕೊಡುವುದರಲ್ಲಿ ಮುಂದಾಗುತ್ತಾರಾ ಅಥವಾ ಇಲ್ಲ? ಈ ಪ್ರಕರಣ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ವರದಿ ಡಾಕ್ಟರ್ ರವಿ ಬಿ ಕಾಂಬ್ಳೆ.
ಅಂಬೇಡ್ಕರ್ ಫೋಟೋ ಬಿ ಓದ್ತಿದಾಳ್ರಿ. ಜೆಂಡಾ ಕಿತ್ತಿ ಮೊದಲು ಹುಡುಗರಿಗೆ ಕೆತ್ತಿ ಒಯ್ಯಾಕ ಹಚ್ಚಿದಾಳ್ರಿ.
ಜೆಂಡಾ ಎಲ್ಲಿತ್ತು ಅವ್ರು?
ಇಲ್ಲಿ ನಾವು ಚಂದಿಕಿಗೆ ಹಚ್ಚಿದ್ದೀವಿ ರೀ, ಹೊರಗಿನ ಬಾಜು, ಹೊರಗಡೆ ಎಡಗಡೆ ಸೈಡ್ ಹಚ್ಚಿದ್ದೀವಿ ರೀ.
ಯಾವ್ದು ನಿಳಾ ಜೆಂಡಾ ರೀ?
ಹೌದ್ರಿ. ಅದ್ರ ಕಟ್ಗಿ ಸಕಟನ ಕಿತ್ತಿ ತೊಗೊಂಡ್ ಹೋಗಿದಾಳ್ರಿ. ಮತ್ತು ಅಂಬೇಡ್ಕರ್ ಫೋಟೋ ಹಿಂಗೆ ಕೈಯಾಗ ಬ್ಯಾಗ್ ಹಿಡ್ದಂಗೆ ಹಿಡ್ಕೊಂಡು ಓದ್ತಿದಾಳ್ರಿ.
ಅದನ್ನ ಯಾಕೆ ಹೋದ್ರ ಅವ್ರು?
ಯಾಂಬಲ್ರಿ, ಆಕಿಗೆ ಏನು ತ್ರಾಸ ಆಗದಿತ್ತು ನಮ್ಮ ಅಂಬೇಡ್ಕರ್ ಇರ್ತದ. ಆಕಿಂದಾಗ ಹತ್ತಿಲ್ರಿ, ಅದನ್ನ ತೇ ಕಾಡುನ್ ठेवा ಕಾಡುನ್ ठेवा ಅನ್ನತ್ತಿಲ್ರಿ.
ಏನ್ರಿ?
ಅದು ಫೋಟೋ.
ಅಂಬೇಡ್ಕರ್.
हा, माझ्याकडे बुद्धाचे फोटो आहे मोठं आणून देतो, तू पूजा कर ಅಂತೇಳು. ನಮ್ಗೇನು ಬೇಡ, ನಮ್ದು ಫೋಟೋ ಐತಿ, ನಾವು ಮಾಡ್ತೇವ ಅಂತ ಅಂದಿನ್ರಿ ನಾ.
ಹ್ಞೂ ಹ್ಞೂ
ಅದ್ನ್ಯಾಕೆ ಹಚ್ಚಿದಿರಿ? ನಾ ಭೇದ ಭಾವ ಮಾಡಂಗಿಲ್ಲ, ನೀವು ಭೇದ ಭಾವ ಮಾಡದೇರಿ. ಈಗಂತ ಈಗ ದಲಿತರ ಮೇಲೆ ಅನ್ಯಾಯ ಮಾಡಿ ಈಗ ಗಂಡು ಮಕ್ಳು ಇಲ್ದಾಗ ಇದನ್ನ ಬಂದ್ ಮಾಡಿದಾಳಂದ್ರೆ ಈ ಥರ ಅರ್ಥ ಏನ್ರಿ ಮನ್ಯಾಗ? ನಾವು ಹೆಣ್ಮಕ್ಳು ನೋಡೇ ಮಾಡಿಲ್ರಿ ಆಕಿ ಗಂಡು ಮಕ್ಳನ್ನ ತಂದ. ನಾನು ನೋಡ್ರಿ, ನಾವು ಗುಳ್ದಾಳಿ ಎಲ್ಲಿ ಗುದ್ದಾಡಿ ಜಗ್ಗಿ ಹರಿದು ಎಲ್ಲಿ ಒಗ್ದಾಳ ಈ ಥರ ಎಲ್ಲಿ ಹುಡುಕ್ಯಾಡ್ರಿ ನಾ.
ಮಂಗಳಸೂತ್ರ ಸಿಕ್ಕಿಲ್ರಿ?
ಇಲ್ಲ.